ನಮಸ್ಕಾರ ರೀ, welcome back to Rekha Patil YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾನು ಆರಾಮದೀನಿ ನೋಡಿರಿ. ಇವತ್ತು ನೋಡಿರಿ ನೀವು ತಮ್ಲೇನೆ ಏನೇ ಹೇಳತ್ತೀನಿ ಅಂತಂದ್ರೆ, ಎಲ್ಲಮ್ಮ ದೇವಿ ಕಳುವಿಕೆ ಮಾಡತ್ತೀರಿ. ಅದ್ರ ಸಂಬಂಧ ಬೇಗ ಬೇಗ ಬೆಳಗ್ಗೆ ಮಾಡುವಂಥ ಕೆಲಸ ಬಡ ಬಡ ಮಾಡಿ ಮುಗ್ಸಿರೈತಂದ್ರೆ, ಇನ್ನು ಕಳುವಿಕೆನ ಸಂಜೆಗೆ ಮಾಡೋದಿತ್ತು ರೀ. ಅದಕ್ಕೆ ಜಿಗಿ ನೀರು ಹಾಕ್ಕೊಂಡು ರೊಟ್ಟಿ ಬಡಿಲಾತ್ತೀನಿ ನೋಡಿರಿ. ಹಿಟ್ಟು ನಾದ್ಕೊಂಡು ರೊಟ್ಟಿ ಹೊಲ ಕಟ್ಬೇಕಲ್ರಿ, ಅದ್ರ ಸಂಬಂಧ ರೊಟ್ಟಿ ಮಾಡತ್ತೀನಿ. ರೊಟ್ಟಿ ಮಾಡಾದ ಬಳಿಕ ಮತ್ತು ನಾ ಕಳುವಿಗೆ ಏನೇನು ಸಿದ್ಧತೆ ಬೇಕು ಆ ಸಿದ್ಧತೆ ಮಾಡ್ಕೋತೀನಿ ರೀ. ಕಳುವಿಕೆ ಅಂತಂದ್ರೆ ಏನಿಲ್ಲ ರೀ, ಪ್ರವಾಸಕ್ಕೆ ಹೋಗಿದ್ರಿ ನಮ್ಮ ಅತ್ತೆಯವರು. ಆ ಕಳುವಿಕೆ ಹೋಗಿ ಪ್ರವಾಸಕ್ಕೆ ಹೋಗಿ ಸಂಬಂಧ ಅಲ್ಲಿ ತಂದಿರ್ತಕ್ಕಂಥ ವಸ್ತುಗಳು ರೀ, ಕೈ ಕಟ್ಕೋ ದಾರ ಇರ್ಬೋದು, ಸರ, ಈ ಥರ ಪಳಾರ್ಗಳು ಇರ್ತಾವಲ್ಲ ರೀ, ಈ ಬತ್ತಿ, ಕುಂಕುಮ, ಭಂಡಾರ ಇಂಥವೆಲ್ಲ ತಂದಿರ್ತಾರಲ್ಲ, ಅದನ್ನು ಒಂದು ಪೂಜೆ ಮಾಡೋದ್ರಿ. ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ಬಳಸ್ಬೇಕು ರೀ. ಅಲ್ಲಿ ಮಟ್ಟ ಅವ್ನು ಅದೇನೋ ಒಂದು ಹಳೆ ಕಾಲದಿಂದ ಬಂದಿರತಕ್ಕಂಥ ಒಂದು ನಂಬಿಕೆ ಅದ ರೀ. ಅದೇ ಥರ ಇವತ್ತು ನಾವು ಮಾಡತ್ತೀವಿ ನೋಡಿರಿ. ಇನ್ನು ರೊಟ್ಟಿ ಹಂಚಿಟ್ಟೀನಿ ರೀ. ನಾ ಸಂತಿಗೆ ಹೋಗ್ಯಾರ ರೀ ನಮ್ಮ ಅತ್ತೆಯವ್ರು ಇವತ್ತು. ಅವ್ರು ಸಂತೆ ಮಾಡ್ಕೊಂಬರಷ್ಟಿಗೆ ನಾನು ರೊಟ್ಟಿ ಅದು ಮಾಡೀನಿ ಅಂದ್ರೆ ಬಂದು ತಯಾರಾಕಿ ಹೊಲಕ್ಕೆ ಹೋಗ್ತಾರೆ ರೀ. ಹೊಲ್ದಾಗ ಸ್ವಲ್ಪ ಕೆಲ್ಸಗಳು ಅದಾವೆ ರೀ, ಸದಿ ತೆಗಿಯೋದು, ಶೇಂಗಾ ಬಿತ್ತೇವೆ ರೀ ನಾವು, ಅದ್ರ ಸಂಬಂಧ ಹೊಲಕ್ಕೆ ಹೋಗ್ತಾರೆ ರೀ ಅವರು. ನೋಡಿರಿ ರೊಟ್ಟಿ ಬಡಿಲಾತ್ತೀನಿ. ನಾಷ್ಟನೂ ಮಾಡ್ತೀವಿ ರೀ ನಮ್ಮ ಮನ್ಯಾಗ ಒಂದೊಂದು ಟೈಮ್ನಾಗ. ನಾಷ್ಟ ಏನು ರೊಟ್ಟಿ ತುಂಬಂಗಿಲ್ಲ ರೀ ನಮ್ಗೆ, ಭಾಳ ರೊಟ್ಟಿನೇ ಆಯ್ತು. ಎಲ್ಲ ಕೆಲಸ ಆದ ಬಳಿಕ ರೊಟ್ಟಿ ಉಂಡು ಬಿಡ್ತೇವೆ ರೀ. ನೋಡಿರಿ ರೊಟ್ಟಿ ಮಾಡತ್ತೀನಿ. ಇನ್ನು ರೊಟ್ಟಿ ಮಾಡಿದೆ, ಅವ್ರು ಮತ್ತೆ ಬಂದರು. ಬಂದು ಕೇಸಿ ಅವರೆಲ್ಲ ಊಟ ಮಾಡಿಕೊಂಡು ಬುತ್ತಿ ಅದು ಕಟ್ಕೊಂಡು ಹೊಲಕ್ಕೆ ಹೋದ್ರಿ. ಅವ್ರು ಹೋದ ಬಳಿಕ ನಾ ಮತ್ತೆ ಮನೆ ತೊಳೆದು ಜಳಕ ಮಾಡಿಕೊಂಡು ಬ್ಯಾಳಿಗೆ ಹಾಕಿದೆ ರೀ. ಬ್ಯಾಳಿಗೆ ಹಾಕಿ ಹೂರಣ ಎಲ್ಲ ರುಬ್ಬಿ ಎಲ್ಲ ತಯಾರು ಮಾಡಿ ಇಟ್ಟಿದ್ದೆ ರೀ. ಸಂಜೆಗೆ ನಮ್ಮ ಅತ್ತೆ ಬಂದರು. ಅವ್ರು ಬಂದ ಬಳಿಕ ನಾನು ಅವರು ಕಡುಬು ಮಾಡಿದ್ವಿ. ಕಡುಬು ಮಾಡಾದ ಬಳಿಕ ಅವರು ಕಡುಬು ಕರಿಯಾಕತ್ಯಾರ. ನಾನು ದೇವರಿಗೆ ಸಿದ್ಧತೆ ಮಾಡತ್ತಿದ್ದೆ ರೀ ಅಲ್ಲಿ ಪೂಜೆಗಂತ. ನೋಡಿರಿ ಹೇಳ್ದಂಗೆ ಒಂದು ತುಂಬಿ ಕೊಡದಲ್ಲಿ ನೀರು ತೊಗೊಂಡು ಚರಿಯಾಗ ತೊಗೊಂಡು ಅದಕ್ಕೆ ಬುಡಕ್ಕೆ ಅಕ್ಕಿ ಎಲ್ಲ ಹಾಕಿ ಪೂಜೆ ಮಾಡೋದ್ರಿ. ಆಮೇಲೆ ಒಂದು ಹುಡುಗನ್ ರೀ ಅವ್ನಿಗೆ ಜಳಕ ಮಾಡಿಸಿ ಶಲ್ಯ ಅದು ಹೊಸವಿ ಹಾಕ್ಬೇಕು ರೀ. ಅವ್ನಿಗೆ ಬುತ್ತಿ ಕಟ್ಟಿ ಒಂದು ಕೊಡ್ಲಿ ಕೊಟ್ಟು ಆಡಿ ಬಾ ಮಗನೇ ಅಂಥೇಳಿ ಅವ್ನಿಗೆ ಪಾದ ಪೂಜೆ ಮಾಡಿ ಬುತ್ತಿ ಕೊಟ್ಟು ಒಂದು ಸ್ವಲ್ಪ ಹೊರಗೆ ಹೋಗಿ ಬರ್ತಾನೆ ರೀ. ಹೊರಗೆ ಹೋಗಿ ಬಂದ ಬಳಿಕ ಆ ಬುತ್ತಿ ಕಟ್ಟಿರ್ತೇವಲ್ಲ ರೀ, ಅದೇ ಬುತ್ತಿನೇ ಅವು ಬಿಚ್ಚಿ ಊಟ ಮಾಡ್ಬೇಕು ರೀ. ಈಗ ಹೆಂಗೆ ನಾವು ಮುತ್ತೈದೆತನ ಉಣಿಸ್ತಾರಲ್ಲ ಹಂಗೆ ಅದ್ರಂಗೆ ಇವನಿಗೆ ಊಟ ಮಾಡ್ಸಕತ್ತೀವಿ ರೀ. ನಮಸ್ಕಾರ ಮಾಡಿ. ನಮ್ಮ ಅಪ್ಪು ಅಂತ್ರಿ ಪೂಜೆದಾಗ ಫುಲ್ ಇನ್ವಾಲ್ವ್ ಆಗ್ಯಾನ ನೋಡಿರಿ. ಅವನೇ ಮುಂದೆ ಇರ್ತಾನೆ ಪೂಜೆ ಮಾಡೋ ಟೈಮ್ನಾಗ. ಒಬ್ಬರಿಗೆ ಉಣಿಸ್ಬಾರ್ದು ಅಂತ ಕೇಶಿ ಅವನು ಒಂದೊಂದು ಒಂದು ತುತ್ತು ಉಣಪ್ಪ ನೀನು, ಅವ್ರ ಚಿಕ್ಕಪ್ಪ ರೀ, ಅವ್ನ ಕೊನೆ ಚಿಕ್ಕಪ್ಪ, ನೀನು ಉಣು ಚಿಕ್ಕಪ್ಪನ ಜೊತೆ ಅಂದಿದ್ದಕ್ಕೆ ಅವನು ಊಟ ಮಾಡತ್ತಿದ್ದ ನೋಡಿರಿ. ನೋಡಿರಿ ನಮಸ್ಕಾರ ಅಂತೂ ಚಂದನೆ ಮಾಡ್ತಾನೆ ರೀ, ಶಂಭೋ ಶಂಭೋ ಅಂತೇಳಿ. ನಮಸ್ಕಾರ ಎಲ್ಲ ಮಾಡಿ ಆದ್ಮೇಲೆ ಮೊದಲು ಇವರಿಗೆ ಆ ಬುತ್ತಿ ಇಟ್ರಲ್ಲ ರೀ, ಅದೇ ಬುತ್ತಿ ಬಿಚ್ಚಿ ಅವ್ರಿಗೆ ಊಟ ಮಾಡಕ್ಕೆ ಕೊಡ್ಬೇಕು ರೀ. ಊಟ ಮಾಡಿ ಆದ ಬಳಿಕ ಇನ್ನು ಮನೆಯವರೆಲ್ಲ ಊಟ ಮಾಡ್ಬೋದು ರೀ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ನಮಸ್ಕಾರ.